ಶುಭಾಶಯಗಳು, ಹೊಸ ವರ್ಷ ಶುಭಾಶಯ.
2024, 2025.
24 ಹೋಗಿ 25 ಬರ್ತಾ ಇದೆ.
ಸರ್, ಮೀಟಿಂಗ್ ಮಾಡಿದ್ರಿ, ಏನು?
ಮೀಟಿಂಗು ನಮ್ಮ ಮೂರ್ನಾಲ್ಕು ತಾಲೂಕಲ್ಲಿ ಮೈಕ್ರೋ ಫೈನಾನ್ಸ್ ಕಳೆದ ಒಂದು ತಿಂಗಳಿಂದ ಗೊಂದಲ ಸೃಷ್ಟಿಯಾಗಿದೆ. ಸುಮಾರು 15,000 ಜನಕ್ಕೆ ಲೋನ್ ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತಿಲ್ಲದೆ, ಅಂದ್ರೆ ಸಬ್ಸಿಡಿ ಬರ್ತದೆ ಅಂತ ಹೇಳಿ ಅವ್ರು ಕೊಟ್ಟಿದ್ದಾರೆ. ಆದ್ರೆ ಸಬ್ಸಿಡಿ ಹಣ ಅಲ್ಲ, ಎಲ್ಲ ಲೋನ್ ಹಣ ಅದು. ಅದಕ್ಕಲ್ಲಿ ಮಿಡಲ್ ಮ್ಯಾನ್ಗಳು ಕೂಡ ಒಂದು ನಾಲ್ಕೈದು ಜನ, ವಿಶೇಷವಾಗಿ ಮಹಿಳೆಯರು ಇದನ್ನ ನೇತೃತ್ವ ವಹಿಸಿದ್ದಾರೆ. ಈಗಾಗಲೇ ಒಬ್ಬನ ಅರೆಸ್ಟ್ ಮಾಡಿದೀವಿ ನಾವು. ಇನ್ನೂ ಇಬ್ಬರು ತನಿಖೆ ಮಾಡ್ಬೇಕಾಗಿದೆ, ಇವತ್ತು ಮಾಡ್ಲಿಕ್ಕೆ ಹೇಳಿದೀವಿ. ಸೊ ಅದಕ್ಕೆ ಮೂರ ಪೊಲೀಸ್ ಅಧಿಕಾರಿಗಳನ್ನ ನೇಮಿಸುವಂತ ಪ್ರಯತ್ನ ಮಾಡಿದ್ವಿ. ಸೊ ಏನಾಗಿದೆ, ಯಾಕಾಗಿದೆ, ಲೀಗಲ್ ಆಗಿ ಆದ್ರೂ ಮನಿ ಮೂರನೇ ವ್ಯಕ್ತಿಗೆ ಹೆಂಗ್ ಹೋಯ್ತು ಅನ್ನೋದು ಇಲ್ಲಿ ಪ್ರಶ್ನೆ ಬಂದಿದೆ. ಥರ್ಡ್ ಪಾರ್ಟಿಗೆ ಹೆಂಗ್ ಹೋಯ್ತು ದುಡ್ಡು? ಅವ್ರ ಅಕೌಂಟಿಗೆ ಬಂದ್ರು ಕೂಡ ದುಡ್ಡು ಅಲ್ಲಿ ಹೋಯ್ತು. ಅದು ಹೆಂಗ್ ಹೋಯ್ತು ಎನ್ಕ್ವೈರಿ ಮಾಡ್ಲಿಕ್ಕೆ ಹೇಳಿದ್ವಿ. ಒಂದು ವಾರಲ್ಲಿ ಎನ್ಕ್ವೈರಿ ಮಾಡಿ ಹೇಳ್ತಾರೆ. ಸೊ ಅಲ್ಲಿವರೆಗೆ ರಿಕವರಿಗೆ ಯಾರಿಗೂ ತೊಂದರೆ ಮಾಡಬೇಡ ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಫೈನಾನ್ಸ್ ಅವ್ರು. ಸೊ ಯಾರು ಕೂಡ ಅವ್ರು ಯಾರೋ ಸೋಮೋಟೋ ತುಂಬುವಂಗಿದ್ರೆ ತುಂಬಬಹುದು. ಸೊ ಯಾರಿಗೂ ಕೂಡ ಇದು ಎನ್ಕ್ವೈರಿ ಆಗುವವರೆಗೆ, ಒಂದು ಹಂತಕ್ಕೆ ಬರೋವರೆಗೆ ಯಾವ್ದೇ ರೀತಿಯಿಂದ ಅವ್ರಿಗೆ ಹರಾಸ್ಮೆಂಟ್ ಮಾಡಬಾರ್ದಂತ DC ಅವರು ನಾವು ಸೂಚನೆ ಕೊಟ್ಟಿದ್ವಿ.
ಸರ್, ಎಷ್ಟು ಅಮೌಂಟ್ ಅಂತ ಏನಾದ್ರು ಗೊತ್ತಾಗಿದೆ?
ಸುಮಾರು 100 ಕೋಟಿ ಅಂದಾಜು ಒಂದು 15,000 ಮಂದಿಗೆ ಕೊಟ್ಟಿದ್ದಾರೆ ಅವರು.
ಅಂದ್ರೆ ಒಂದೇ ಮೈಕ್ರೋ ಫೈನಾನ್ಸ್ ಸರ್, ಬೇರೆ ಬೇರೆ?
ಇಲ್ಲ ಬೇಡ, ಸುಮಾರು 40 ಮೈಕ್ರೋ ಫೈನಾನ್ಸ್ ಅವ್ರು ಕೂಡಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಖಂಡಿತ ಮೋಸ ಆಗಿದಂತೆ ನಿಜ, ಅದೇನು ಪ್ರಶ್ನೆ ಇಲ್ಲ.
ಸ್ಪೆಷಲ್ ಆಗಿ
ಹೆಂಗಾಯ್ತು, ಯಾರು ಮಾಡೋದು ಕಂಡುಹಿಡಿಬೇಕಾಯ್ತು.
ಇದರಿಂದ ಏನಾದ್ರು ವ್ಯವಸ್ಥಿತವಾಗಿ ಏನಾದ್ರು?
ಐದಾರು ಅದರ ಟೀಮ್ ಇದಲ್ಲ, ಅದೇ ಒಂದ್ ಮೂರ್ನಾಲ್ಕು ಜನ ಲೇಡೀಸ್ ಅದಾರ. ಇದಕ್ಕೆ ಭಾರಿ ಸೂಕ್ಷ್ಮವಾಗಿ ಆಪರೇಟ್ ಮಾಡಿದ್ದಾರೆ. ಅವ್ರಿಗೆ ಸಬ್ಸಿಡಿ ಹಣ ಬರ್ತಂತ ಹೇಳಿ ಸಹಿ ಮಾಡಿಸ್ಕೊಂಡಾರ. ಸೊ ಅವ್ರು ಫ್ರೀ ಆಗಿ ಬರ್ತಂತ ಅವ್ರು ಸಹಿ ಮಾಡಿದಾರೆ. ಆದ್ರೆ ಈಗ ಅದು ಸಬ್ಸಿಡಿ ಎಲ್ಲ ಈಗ ತುಂಬಬೇಕಂದಾಗ ಇದೆಲ್ಲ ಗೊಂದಲ ಸೃಷ್ಟಿಯಾಗಿದೆ. ಸೊ ನೋಡೋಣ, ಒಂದು ವಾರ ಕಾದ್ ನೋಡೋಣ.
ಸರ್, ಇದೇ ರೀತಿ ಸಾಕಷ್ಟು ಜಿಲ್ಲೆಗಳಲ್ಲಿ ಆಗ್ತಾ ಇದೆ.
ಸರ್, ನೀವು
ಏನ್ ಹೇಳ್ತೀರಿ ಸರ್ ಜನರಿಗೂ ಕೂಡ? ಯಾಕಂದ್ರೆ ಒಂದು ಅವೇರ್ನೆಸ್.
ಇಲ್ಲ, ಮುಂಚೆ ಎಲ್ಲೂ ಆಗಿಲ್ಲ, ಕೇಳಿದ ಅದೇ ಮುಂಚೆ ಫಸ್ಟ್ ಟೈಮ್ ಆಗಿದ್ದದ್ದು ಅದು ಬೆಳಗಾವಿ ಜಿಲ್ಲೆಯಲ್ಲಿ. ಸುಮಾರು ನಮ್ಮಲ್ಲಿ ಒಂದು 10 ಲಕ್ಷವರೆಗೆ ಕೊಟ್ಟಿದ್ದಾರೆ ಜನಕ್ಕೆ. ಅದು ಎಲ್ಲೂ ಕೂಡ ಈವರೆಗೆ ಆಗಿಲ್ಲ. ಫಸ್ಟ್ ಟೈಮ್ ಇದು ಒಂದು ತಂಡ ಉಟ್ಕೊಂಡು ಇದು ಮೋಸ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ನೋಡೋಣ.
ಸರ್, ಈಗ ಲಾಸ್ಟ್ ಟೈಮ್ ಕಾರ್ಪೊರೇಷನ್ ಒಳಗೆ ಹೇಳಿದ್ರು ಸರ್, ನಾಲ್ಕು ಘಟಕನ ಮಾಡ್ರಿ, ಇದು ತ್ಯಾಜ್ಯ ವಿಲೇವಾರಿ ಮಾಡಕ್ಕೆ.
ಅದು ಹೇಳಿದೀವಿ, ಮಾಡ್ಬೇಕಲ್ಲ ಈಗ.
ಅದು ಈಗ ಸಮಸ್ಯೆ ಆಗಿದೆ ಸರ್. ಇದು ಹಸಿ ಕಸ ಒಣ ಕಸ ಅಂತ ಬೇರೆ ಬೇರೆ ಮಾಡಕ್ ಹೋಗಿ ದಿನಪೂರ್ತಿ ಕಸ ಸಂಗ್ರಹಣೆ ಮಾಡೋದೇ ಆಗ್ಬಿಟ್ಟಿದೆ ಪೌರ ಕಾರ್ಮಿಕರು.
ಸಮಸ್ಯೆ ಆಗಿದೆ, ಮಾಡಬೇಕು. ಯಾಕಂದ್ರೆ ಇನ್ನೂ ಹೆಚ್ಚು ನಾವು ಮೆಕ್ಯಾನಿಸಮ್ ಯೂಸ್ ಮಾಡಬೇಕು. ನಾಲ್ಕಂತಿ ಆಗಲೇಬೇಕು. ಯಾಕೆ ಒಂದೇ ಕಡೆ ಲೋಡ್ ಆಗ್ತಾ ಇದೆ. ನಾಲ್ಕು ದಿಕ್ಕಾರ ನಾಲ್ಕು ದಿಕ್ಕಿನ ಕಡೆ ಕಸ ಸಂಗ್ರಹ ಮಾಡ್ಲಿಕ್ಕೆ ಅನುಕೂಲ ಆಯ್ತು. ನೋಡೋಣ, ಪ್ರಯತ್ನ ಮಾಡೋಣ.
ಸರ್, ಈಗ ಬಿಜೆಪಿ ಅವರು ಇವತ್ತು ಪೋಸ್ಟರ್ ಅಂಟಿಸುವಂತದ್ದನ್ನು ಮಾಡ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಗೋಡೆನಲ್ಲಿ ಪೋಸ್ಟರ್.
ಮಾಡೇ ಮಾಡ್ತಾರೆ. ಈಗ ಅದ್ರಲ್ಲಿ ಎಷ್ಟು ಸತ್ಯಾಂಶ ಇದೆ ತನಿಖೆ ಆಗ್ಬೇಕಲ್ಲ, ತನಿಖೆ ಆಗ್ಬೇಕು. ತನಿಖೆ ಆದ್ಮೇಲೆ ನೋಡೋಣ ಅದ್ರ ಬಗ್ಗೆ.
ಈಶ್ವರಪ್ಪ ಪ್ರಕರಣದಲ್ಲಿ ರಾಜೀನಾಮೆಗೆ ಒತ್ತಾಯ ಮಾಡಿದ್ರು ಕಾಂಗ್ರೆಸ್ ಅವರು. ಈಗ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಖರ್ಗೆ ಅವರು ಅಂತ ಹೇಳಿ ಬಿಜೆಪಿ.
ಅಲ್ಲಿ ಇದ್ರಲ್ಲಿ ಅವ್ರ ಹೆಸರು ಇದೆ ಇಲ್ಲ, ಇಲ್ಲ ಎಲ್ಲಿ ಇಲ್ಲಲ್ಲ, ಇದೆ ಅವ್ರ ಹೆಸರು ಇದ್ದಂಗೆ ಕಾಣೋಲ್ಲ. ಅದರಲ್ಲಿ ಈಶ್ವರಪ್ಪನ ಹೆಸರು ಅವ್ನು ಬರ್ದಿದ್ದ, ಸಂತೋಷ್ ಪಾಟೀಲ್ ಬರ್ದಿಟ್ಟಿದ್ದು, ಅದಕ್ಕೂ ವ್ಯತ್ಯಾಸ ಇದೆ. ತನಿಖೆ ಏನ್ ನಡೀತಾ ಇದೆ, ಹೆಂಗಾರು ಪೊಲೀಸ್ ರಿಜಿಸ್ಟರ್ ಆಗಿದ್ದು ಕಂಪ್ಲೇಂಟ್ ಆಗ್ಲಿ, ನಂತರ ನೋಡೋಣ ಬೇಕಾದ್ರೆ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, Subscribe ಮಾಡಿ, follow ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.